ಚಿನ್ನುಮರಿ,
ಹ್ಞೂ, ಏನ್ರಿ, ಇನ್ನೂ ಮಲಗಿಲ್ವಾ?
ಚಿನ್ನುಮರಿ,
ಹ್ಞೂ
ಯಾರಿಗೆ ಬೇಜಾರಾದರೂ ನೀವು ಅವ್ರ ಬೇಜಾರು ಹೋಗ್ಸೋಕ್ಕೋಸ್ಕರ ಹಾಡು ಹಾಡ್ತೀರಾ ಅಲ್ಲ?
ಹ್ಞೂ ಹಾಡ್ತೀನಿ. ಯಾಕೆ ಹಾಡ್ಬಾರ್ದಾ?
ಇಲ್ಲ, ಸುಮ್ಮನೆ ಕೇಳಿದೆ ಬಿಡಿ.
ನಾನು ಇವಾಗ ಅಂತಲ್ಲ, ಚಿಕ್ಕೋಳಾಗಿದ್ದಂಗೆ.
ಆ ಸ್ವಲ್ಪ ಮುಂದೆ ಬನ್ನಿ. ಆಗ ಅವರು ಎದ್ಮೇಲೆ
ಹ್ಞೂ
ಹ್ಞೂ
ಇನ್ನೊಂದು ಸ್ವಲ್ಪ. ಆ
ಲೈಟ್.
ಹ್ಞೂ ಹಾಂ
ಎಸ್ ಇಲ್ಲ,
ಚಿಕ್ಕೋಳಾಗಿದ್ದಾಗಿಂದನೂ ಹಾಗೇನೆ. ಅಪ್ಪ ಅಮ್ಮಂಗೇನಾದರೂ ಬೇಜಾರಾದರೆ ನನ್ನ ಕೈಲಿ ಹಾಡ್ಸೋರು. ಬರೀ ಅಪ್ಪ ಅಮ್ಮ ಅಂತಲ್ಲ, ಮನೇಲಿ ಯಾರಿಗೆ ಬೇಜಾರಾದರೂ ನಾನು ಹಾಡ್ತಿದ್ದೆ. ನಮ್ಮನೇನೇ ಪೂಜೆ ನಡೀಲಿ, ಆಮೇಲೆ ಹಬ್ಬ ಇರಲಿ, ಏನೇ ಇದ್ದರೂ ಹಾಡ್ತಿದ್ದೆ. ಬರೀ ಮನೇಲೂ ಅಲ್ಲ ರೀ, ಈ ಗಣೇಶ ಎಲ್ಲ ಕೂಡಿಸ್ತಾರಲ್ಲ, ಲಕ್ಷ್ಮಿ ಕೂಡಿಸ್ತಾರಲ್ಲ, ಆವಾಗಲೂ ಹೋಗಿ ಹಾಡ್ತಿದ್ದೆ.
ಹ್ಞೂ ಹ್ಞೂ ಹಾಗಾದರೆ ಯಾರಿಗೆ ಬೇಜಾರು ಮತ್ತೆ ನೀವು ಬಾಸ್ ನೆಕ್ಸ್ಟು?
ಹ್ಞೂ
ಯಾರು ಬೇಜಾರಾದ್ರೂ ಹಾಡ್ತೀರಾ ನೀವು.
ಹಾಂ, ರೆಡಿ. ಹಾಂ,
ಆಕ್ಷನ್.
ಹಾಗಾದರೆ ಯಾರಿಗೆ ಬೇಜಾರಾದರೂ ನೀವು ಹಾಡ್ತೀರ ಅಲ್ಲ?
ಹ್ಞೂ ನಮ್ಮಿಂದ ನಮ್ಮ ಹಾಡಿಂದ ಯಾರಿಗೊಬ್ರಿಗೆ ನೆಮ್ಮದಿ ಸಿಗುತ್ತೆ ಅಂದರೆ ಹಾಡೋದ್ರಲ್ಲಿ ಏನು ತಪ್ಪಿದೆ? ಅವ್ರಿಗೆ ನೆಮ್ಮದಿ ಸಿಗುತ್ತೆ, ಈ ಕಡೆ ನಮಗೆ ಹಾಡಿ
ಟೇಕ್ ರೋಲ್.
ಹ್ಞೂ
ಅಮ್ಮ ದಿನ ಅದು ದಿನ ಮೇಲೆ ಹಾಕಿ.
ಹಾಕಿದ್ದೀನಿ.
ಹಾ, ಅಲ್ಲ ಅದು ಏ ಹೋಗ್ರ ಆರ್ಟ್ ಡಿಪಾರ್ಟ್ಮೆಂಟ್ ಎಕ್ಸ್ಪ್ರೆಸ್ ಮೇಲೆ
ಅಂದರೆ ಇದ್ರ ಮೇಲೆ ಇದ್ರ ಮೇಲೆ.
ಓಕೆ.
ಹ್ಞೂ.
ಆ ಬೆಡ್ ಸರಿ ಮಾಡ್ಬೇಕು.
ಅಯ್ಯಯ್ಯೋ, ತುಂಬ ಕೊಳೆ ಇದೆ ಕಣೆ.
ಹೋಗ್ರು ಏ ಮುತ್ತು ಸರಿ ಮಾಡು. ಸರಿ, ಟೇಕ್. ನಿಮ್ ಸ್ವಲ್ಪ ರೈಟ್ ಹಾಕೊಡಪ್ಪ, ನಿಮ್ ಲೆಫ್ಟ್ಗೆ, ಇನ್ನ ನಿಮ್ ಲೆಫ್ಟ್ಗೆ ಹಾಕೊಳ್ಳಿ.
ಬಿಡು.
ಹಾ, ರೋಲ್. ಹಾ, ಸಾಕಣ್ಣ. ಹಾ, ಬಿಡು.